ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ L I C golden jubilee ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಅಮೌಂಟ್ ಸ್ಯಾಂಕ್ಷನ್ ಮಾಡಲು ಪ್ರಾರಂಭ ಮಾಡಿದ್ದಾರೆ. ಮೆರಿಟ್ ಲಿಸ್ಟನ್ನು ಕೂಡ ಸ್ಯಾಂಕ್ಷನ್ ಮಾಡಿದ್ದಾರೆ ಅಂತೇಳಿ ನಿನ್ನೆ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ಅದರಲ್ಲಿ ನಾನು ಹೇಳಿದ್ದೆ, ಯಾರಿಗೆಲ್ಲ ಮೇಲ್ ಬಂದಿದೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ ಅಂತೇಳಿ. ಅದರಂತೆ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿದ್ದೀರಿ. ನಿನ್ನೆ ಒಂದು ವಿಡಿಯೋಗಳ ಕೆಳಗೆ ಅನೇಕ ಜನ ಕಮೆಂಟನ್ನು ಮಾಡಿದ್ದೀರಿ. ಇಲ್ಲಿ ನೋಡ್ಬೋದು, ನಾನು ಪ್ರತಿಯೊಬ್ಬರಿಗೂ ಕೂಡ ಕಮೆಂಟ್ಗೆ ರಿಪ್ಲೈ ಮಾಡೋದಕ್ಕಾಗುವುದಿಲ್ಲ ಅನ್ನೋ ಕಾರಣಕ್ಕಾಗಿ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಸ್ಪಷ್ಟವಾದಂಥ ಕ್ಲಾರಿಟಿಯನ್ನು ಕೊಡ್ತಾ ಇದ್ದೀನಿ. ಸುಮಾರು ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತರಷ್ಟು ಜನ ವಿದ್ಯಾರ್ಥಿ ಮಿತ್ರರು ನಮಗೆ ಯಾವುದೇ ರೀತಿಯಾದಂಥ ಮೇಲ್ ಬಂದಿಲ್ಲ ಅಂತ ಹೇಳ್ತಾ ಇದ್ರಿ. ಇನ್ನೂ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ನಿಮ್ಮ ರಿಸಲ್ಟ್ಗಳನ್ನು ಕೂಡ ಹಾಕಿದ್ದೀರಿ. ಇಲ್ಲಿ ಕಾಣ್ತಾ ಇರ್ಬೋದು ನಿಮ್ಗೆ, ಅವ್ರ ರಿಸಲ್ಟ್ ನೈಂಟಿ ಸಿಕ್ಸ್ ಆಗಿದೆ ಸರ್, ನಮಗೆ ಬರಲ್ವಾ, one lakh fifty thousand income ಇದೆ ಅಂತ ಹೇಳಿ ಹಾಕಿದ್ದಾರೆ. ಹಾಗೆ ಇಲ್ಲಿ ಕೆಳಗೂ ಕೂಡ ಅನೇಕ ಜನ ನೋಡ್ಬೋದು, ಇಲ್ಲಿ ಬಹಳಷ್ಟು ಜನ ಬಂದಿಲ್ಲ ಅಂತ ಹೇಳಿ ಮೆಸೇಜನ್ನು ಹಾಕಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ನಾನು ರಿಪ್ಲೈ ಕೊಡೋಕ್ಕಾಗೋದಿಲ್ಲ ಅನ್ನೋ ಕಾರಣಕ್ಕಾಗಿ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಸ್ಪಷ್ಟವಾದಂಥ ಕ್ಲಾರಿಟಿಯನ್ನು ಕೊಡೋಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ನಿಮ್ಮದು ಎಷ್ಟು ಪರ್ಸೆಂಟೇಜ್ ಇದ್ದರೆ ಬರುತ್ತೆ ಎಂಬುದನ್ನು ಕೂಡ ನಾನು ನಿಮ್ಗೆ ಕ್ಲಾರಿಟಿಯನ್ನು ಕೊಟ್ಟು ಬಿಡ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. I got five ninety three in P U C but did not get email ಅಂತ ಹೇಳಿ ಮೆಸೇಜನ್ನು ಹಾಕಿದ್ದೀರಿ. ಅನೇಕ ಜನ ಇದೇ ರೀತಿ ನೋಡ್ಬೋದು, ಸುಮಾರು ಜನ ಮೇಲನ್ನು ಮಾ ಮೇಲ್ ಬಂದಿಲ್ಲ ಅಂತೇಳಿ ಮೆಸೇಜನ್ನು ಹಾಕಿದ್ದೀರಿ. ಅಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಸ್ಪಷ್ಟವಾದಂಥ ಕ್ಲಾರಿಟಿ ಕೊಡೋದು ಏನಂದ್ರೆ, ಈಗ ಕಳೆದ ಮೂರು ದಿನಗಳಿಂದ ಇದು ಅಪ್ಲಿಕೇಶನ್ ಪ್ರೊಸೆಸ್ ಸ್ಟಾರ್ಟ್ ಆಗಿದೆ. ಗುರುವಾರದಿಂದ ಅಪ್ಲಿಕೇಶನ್ಗೆ ಮೇಲ್ ಬರ್ತಾ ಇದೆ. ಅಪ್ಲಿಕೇಶನ್ ಪ್ರೊಸೆಸ್ಸನ್ನು ಸ್ಟಾರ್ಟ್ ಮಾಡಿದ್ದಾರೆ. ಜೊತೆಗೆ ಯಾರೆಲ್ಲ ಅಪ್ಲಿಕೇಶನ್ಗಳನ್ನು ಹಾಕಿದ್ದಾರೆ, ಯಾರು ಮೆರಿಟ್ ಮೆರಿಟ್ ಲಿಸ್ಟಲ್ಲಿ ಆಯ್ಕೆ ಮಾಡ್ತಾ ಇದ್ದಾರೆ ಅಂತಹ ವಿದ್ಯಾರ್ಥಿಗಳಿಗೆ ಮೇಲನ್ನು ಕಳಿಸ್ತಾ ಇದ್ದಾರೆ. ಯಾರು ಕೂಡ ಭಯಪಡುವಂಥ ಅಗತ್ಯ ಇಲ್ಲ. ನೀವು ಸೆಲೆಕ್ಷನ್ ಆಗಿಲ್ಲ ಅಂತೇಳಿ ತಿಳ್ಕೊಳಕ್ ಹೋಗ್ಬೇಡ್ರಿ. ಇಲ್ಲಿ ಸ್ಪಷ್ಟವಾದಂಥ ಕ್ಲಾರಿಟಿಯನ್ನು ಕೊಡೋದು ಏನಂದ್ರೆ, ಕೇವಲ ಎರಡರಿಂದ ಮೂರು ವಿದ್ಯಾರ್ಥಿಗಳಿಗೆ ಅಥವಾ ಎಲ್ಲೋ ಒಂದು ಇಬ್ಬರು ವಿದ್ಯಾರ್ಥಿಗಳಿಗೆ ಅಷ್ಟೇ ಮೇಲ್ ಬಂದಿದೆ. ಇನ್ನೂ ಅನೇಕ ಜನ ವಿದ್ಯಾರ್ಥಿಗಳಿಗೆ ಅಂದರೆ ಈಗಾಗಲೇ ಹೇಳಿದ ಹಾಗೆ ಒಂದು ಡಿವಿಷನ್ ವತಿಯಂತ್ರ ನೂರು ಜನ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಶೇಕಡ ಕೇವಲ ಮೂರ್ನಾಲ್ಕು ಜನರಿಗೆ ಬಂದ ತಕ್ಷಣ ನೀವು ಸೆಲೆಕ್ಷನ್ ಆಗಿಲ್ಲ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಯಾರ್ದೆಲ್ಲ ನೈಂಟಿ ಸಿಕ್ಸ್ ಇದೆ, ನೈಂಟಿ ಏಯ್ಟ್ ಇದೆ, ನೈಂಟಿ ನೈನ್ ಇದೆ ಅಂತಹ ಎಲ್ಲ ವಿದ್ಯಾರ್ಥಿಗಳು ಕೂಡ ಆಯ್ಕೆ ಹಾಕಿರಿ. ನೈಂಟಿ ಫೈವ್ ಇದೆ ಅಂತಹ ಎಲ್ಲ ವಿದ್ಯಾರ್ಥಿಗಳು ಕೂಡ ಆಯ್ಕೆ ಹಾಕಿರಿ. ಜೊತೆಗೆ ಕೆಲವೊಂದಿಷ್ಟು ಡಿವಿಷನ್ಗಳಲ್ಲಿ ಅರವತ್ತು, ಎಂಬತ್ತೈದು, ಎಂಬತ್ಮೂರು ಇದ್ದವ್ರಂಥವ್ರು ಕೂಡ ಆಯ್ಕೆ ಹಾಕಿರಿ. ಈಗಾಗಲೇ ಇದ್ರ ಬಗ್ಗೆ ಸ್ಪಷ್ಟವಾದಂಥ ಕ್ಲಾರಿಟಿಯನ್ನು ಕೊಟ್ಟಿದ್ದೀನಿ. ಇನ್ನು ಕಳೆದ ಒಂದು ವಾರದಲ್ಲಿ ಅಂದರೆ ಮುಂದಿನ ಈಗ ನಾಳೆ ಸೋಮವಾರ, ಸೋಮವಾರದಿಂದ ಶನಿವಾರದ ಒಳಗೆ ಎಲ್ಲ ಡಿವಿಷನ್ಗಳ ವತಿಯಂತ್ರವೂ ಕೂಡ ಮೇಲನ್ನು ಕಳ್ಸಕ್ಕೆ ಪ್ರಾರಂಭ ಮಾಡ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಯಾರೆಲ್ಲ ಮೆರಿಟ್ ಲಿಸ್ಟಲ್ಲಿ ಆಯ್ಕೆ ಹಾಕಿರಿ ಅಂತಹ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಖಂಡಿತವಾಗಿಯೂ ಕೂಡ ಮೇಲ್ ಬಂದೇ ಬರ್ತೈತಿ. ಯಾವುದೇ ಕಾರಣಕ್ಕೂ ಕೂಡ ನಿಮ್ಗೆ ನೀವು ಸೆಲೆಕ್ಷನ್ ಆಗಿಲ್ಲ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ನೈಂಟಿ ಸಿಕ್ಸ್ ಮಾಡಿದಂಥವ್ರು, ನೈಂಟಿ ಏಟು, ನೈಂಟಿ ನೈನು, ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ತಗೊಂಡವ್ರು ಕೂಡ ಸೆಲೆಕ್ಷನ್ ಹಾಕಿರಿ. ಅನೇಕ ಜನ ಅಪ್ಲಿಕೇಶನ್ಗಳನ್ನು ಹಾಕಿದ್ದಾರೆ, ಅವರೆಲ್ಲರೂ ಕೂಡ ಸೆಲೆಕ್ಷನ್ ಹಾಕಾರ. ಅವ್ರದ್ದೆಲ್ಲ ಅಪ್ಲಿಕೇಶನ್ ನಾನು ಹಾಕಿದ್ದೀನಿ. ಮತ್ತೆ ಇದ್ರ ಬಗ್ಗೆ ಏನಾದರೂ ಅಪ್ಡೇಟ್ ಬತ್ತಂದ್ರೆ ಯಾವುದಾದ್ರೂ ಡಿವಿಷನ್ ನಂತರ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ನಾನು ನಿಮ್ಗೆ. ಯಾರು ಕೂಡ ಭಯಪಡುವಂಥ ಅಗತ್ಯವಿಲ್ಲ, ಎಲ್ಲರೂ ಕೂಡ ಸೆಲೆಕ್ಷನ್ ಆಗಲಿ ಅಂತ ಹೇಳ್ತಾ ಇದು ಇವತ್ತಿನ L I C ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾದಂಥ ಅಪ್ಡೇಟ್ ಆಗಿರುತ್ತೆ. ಇದ್ರೊಳದಿಂತ್ರ ನೀವು ತಿಳ್ಕೊಳ್ಬೇಕಾಗಿರುವುದು ಏನಂದ್ರೆ, ಇನ್ನೂ ಅಪ್ಲಿಕೇಶನ್ ಪ್ರೊಸೆಸ್ಸು ಜಸ್ಟ್ ಸ್ಟಾರ್ಟ್ ಆಗಿದೆ. ಅಂದರೆ ಮೆರಿಟ್ ಲಿಸ್ಟಲ್ಲಿ ಯಾರು ಹೈ ಮಾರ್ಕ್ಸನ್ನು ತೆಗೆದುಕೊಂಡಿರ್ತಾರೆ, ನೂರಕ್ಕೆ ನೂರಷ್ಟು ತೆಗೆದುಕೊಂಡಿರ್ತಾರೆ. ಅಂಥವರಿಗೆ ಎಲ್ಲೋ ಎನ್ ಎರಡು ಡಿವಿಷನ್ ವಾರು ಎರಡು ಮೂರು ಜನ ವಿದ್ಯಾರ್ಥಿಗಳಿಗೆ ಮಾತ್ರ ಅವರು ಮೇಲನ್ನು ಕಳಿಸಿದ್ದಾರೆ. ಉಳಿದಂಥವ್ರಿಗೂ ಕೂಡ ಕಳಿಸ್ತಾರೆ. ನಿನ್ನೆ ಶನಿವಾರ ಸೂಟಿ ಇರುತ್ತೆ, ಅದರ ಜೊತೆಗೆ ಇವತ್ತು ರವಿವಾರ, ಇವತ್ತು ಕೂಡ ಸೂಟಿ ಇರುತ್ತೆ, ಅಂದರೆ ಹಾಲಿಡೇ ಇರುತ್ತೆ. ನಾಳೆಯಿಂದ ಮತ್ತೆ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಖಂಡಿತವಾಗ್ಲೂ ಕೂಡ ಮೇಲ್ ಬಂದೇ ಬರ್ತೈತೆ ಅಂತ ಹೇಳ್ತಾ, ಇದು ಇವತ್ತಿನ L I C golden jubilee ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟವಾದಂಥ ಕ್ಲಾರಿಟಿ ಆಗಿರುತ್ತೆ. ನೀವು ಎಲ್ಲಿ ಕೇಳಬೇಕು, ನಾವು ಯಾರನ್ನು ಹೋಗಿ ಕೇಳಬೇಕು, ನಾವು ಆಯ್ಕೆ ಹಾಕಿವ ಇಲ್ವಾ ಅಂತೇಳಿ ಅನೇಕ ಜನ ಯಾರನ್ನೂ ಕೇಳುವಂಥ ಅವಶ್ಯಕತೆ ಇಲ್ಲ. ಅನೇಕ ಜನ ಕಮೆಂಟನ್ನು ಹಾಕ್ತಾ ಇದ್ರಿ, ಯಾರನ್ನೂ ಕೇಳುವಂಥ ಅವಶ್ಯಕತೆ ಇಲ್ಲ, ಎಲ್ಲಿಯೂ ವಿಚಾರಿಸುವಂಥ ಅವಶ್ಯಕತೆ ಇಲ್ಲ. ನಿಮಗೆ ಹಂಡ್ರೆಡ್ ಪರ್ಸೆಂಟೇಜ್ ಆಗಿ ಮೇಲ್ ಬಂದೇ ಬರ್ತೈತಿ. ಇದು ಸ್ಪಷ್ಟವಾದಂಥ ಕ್ಲಾರಿಟಿಯನ್ನು ಕೊಡ್ತಾ ಇದ್ದೀನಿ. ಇದು ಇವತ್ತಿನ ಎಲ್ I ಸಿಗೆ ಸಂಬಂಧಪಟ್ಟಂಥ ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಕ್ತ ಅನ್ಕೋತೀನಿ. ದಯವಿಟ್ಟು ಈ ವಿಡಿಯೋನ ಇತರ ನಿಮ್ಮ ಗೆಳೆಯರು ಕೂಡ ಶೇರ್ ಮಾಡಿರಿ, ಹಾಗೆ ಈ ವಿಡಿಯೋ ಒಂದು ಲೈಕ್ ಮಾಡಿರಿ. ಜೊತೆಗೆ ಇದೇ ಮೊದಲ ಬಾರಿಗೆ ಯಾರಾದರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.